ಬಸನಗೌಡ ಪಾಟೀಲ್ yathnal ಕಳೆದ 3 ದಿನಗಳ ಹಿಂದೆ BJP ಪಕ್ಷದಿಂದ ಉಚ್ಚಾಟನೆಯಾದಂತಹ ನಾಯಕ. BJPಯಿಂದ ಉಚ್ಚಾಟನೆ ಆಗ್ತಿದ್ದಾಗೆ ಬಸನಗೌಡ ಪಾಟೀಲ್ yathnal ಮತ್ತಷ್ಟು ಆ್ಯಕ್ಟಿವ್ ಆಗ್ತಾ ಇದ್ದಾರೆ. ನನ್ನ ಉಚ್ಚಾಟನೆಯಿಂದ ಯಡಿಯೂರಪ್ಪ, ವಿಜಯೇಂದ್ರ ಇದ್ದಾರೆ, ಅವರಿಬ್ಬರೇ ನನ್ನ ಉಚ್ಚಾಟನೆ ಮಾಡಿದ್ದು, ಅವರಿಬ್ಬರಿಂದ BJP ಪಕ್ಷ ಹಾಳಾಗ್ತಾ ಇದೆ, ಕುಟುಂಬ ರಾಜಕಾರಣದ ಪಕ್ಷವಾಗ್ತಾ ಇದೆ. ಅದನ್ನು ನಾನು ನೇರವಾಗಿ ಹೇಳಿದ್ರೆ ನನ್ನನ್ನೇ ಉಚ್ಚಾಟನೆ ಮಾಡಿದ್ದಾರೆ. ನಾನು ಇದಕ್ಕೆಲ್ಲ ಎದುರವನಲ್ಲ, ನಾನು ಮತ್ತೆ BJP ಪಕ್ಷವನ್ನು ಸೇರ್ತೀನಿ, ಬಹಳ ಗೌರವಯುತವಾಗಿ ನಾನು BJP ಪಕ್ಷವನ್ನು ಸೇರ್ತೀನಿ, ಒಂದು ಅಧಿಕಾರವನ್ನು ಇಟ್ಕೊಂಡು ನಾನು BJPಗೆ ಸೇರ್ತೀನಿ ಅಂತೇಳಿ ಗರ್ಜನೆ ಮಾಡ್ತಾ ಇದ್ದಾರೆ ಬಸನಗೌಡ ಪಾಟೀಲ್ yathnal. Yathnal ನಾನು ಮತ್ತೆ BJPಗೆ ಸೇರ್ತೀನಿ ಅಂತ ಹೇಳೋದು ಒಂದು ಕಡೆ ಆದರೆ, ಮತ್ತೊಂದು ಮೂಲಗಳ ಪ್ರಕಾರ yathnal ಮನಸ್ಸು ಕಾಂಗ್ರೆಸ್ ಪಕ್ಷವನ್ನು ಸೇರೋದಕ್ಕೆ ರೆಡಿ ಆಗ್ತಾ ಇದೆ ಅನ್ನೋ ಒಂದು ಮಾಹಿತಿ ಕೂಡ ಸಿಗ್ತಾ ಇದೆ. ಇವತ್ತು ಧಾರವಾಡ ಗ್ರಾಮಾಂತರ ಕಾಂಗ್ರೆಸ್ ಅಧ್ಯಕ್ಷರನ್ನು yathnal ಭೇಟಿಯಾಗಿರೋದು ಹಲವು ಚರ್ಚೆಗಳನ್ನು ಹುಟ್ಟು ಹಾಕ್ತಾ ಇದೆ. yathnal ತಮ್ಮ ರಾಜಕೀಯ ಜೀವನದುದ್ದಕ್ಕೂ ಕಾಂಗ್ರೆಸ್ ಪಕ್ಷವನ್ನು ವಿರೋಧ ಮಾಡ್ಕೊಂಡು ಬಂದಂಥವರು. ಕಾಂಗ್ರೆಸ್ ಪಕ್ಷ ಹಿಂದೂ ವಿರೋಧಿ ಆಗಿರುವಂಥ ಪಕ್ಷ ಅಂತಾನೆ ಅವರು ಹೇಳ್ಕೊಂಡು ಬರ್ತಾ ಇದ್ದು. ಆದರೆ ಇತ್ತೀಚಿನ ವರ್ಷಗಳಲ್ಲಿ yathnal ಅವರು ಅವಕಾಶ ಸಿಕ್ಕಾಗಲೆಲ್ಲ ಸಿದ್ದರಾಮಯ್ಯನವ್ರನ್ನ ಬಾಯಿ ತುಂಬ ಹಾಡಿ ಹೊಗಳುತ್ತಾ ಇದ್ರು. ಸಿದ್ದರಾಮಯ್ಯನಿಂದ ಕಾಂಗ್ರೆಸ್ ಪಕ್ಷ ಇವತ್ತು ಕರ್ನಾಟಕದಲ್ಲಿ ಅಧಿಕಾರಕ್ಕೆ ಬಂದಿದೆ. ಸಿದ್ದರಾಮಯ್ಯ ಒಬ್ಬರಿಲ್ಲ ಅಂದಿದ್ರೆ ಕಾಂಗ್ರೆಸ್ ಅಧಿಕಾರಕ್ಕೆ ಬರ್ತಾ ಇರಲಿಲ್ಲ. DK Shivakumar ನಾನು ಮುಖ್ಯಮಂತ್ರಿ ಆಗ್ತೀನಿ, ಹಾಗೆ ಹೀಗೆ ಸಿದ್ದರಾಮಯ್ಯ ಕೆಳಗಡೆ ಇಳಿಸ್ಬಿಡ್ತಾರೆ ಅಂತ ಏನೇನು ಹೇಳ್ತಾರಲ್ಲ, ಅದೆಲ್ಲ ಸಾಧ್ಯವಿಲ್ಲ. ಜನ ಓಟ್ ಹಾಕಿರೋದೇ ಸಿದ್ದರಾಮಯ್ಯನ ಮುಖ ನೋಡಿ. ಸಿದ್ದರಾಮಯ್ಯ ಇರೋದಕ್ಕೆ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಿರೋದೇ ಹೊರತು ಬೇರೆಯವರಿಂದ ಬಂದಿಲ್ಲ. ಇದು ಕಾಂಗ್ರೆಸ್ ಹೈಕಮಾಂಡ್ಗೂ ಗೊತ್ತು. ಹೀಗಾಗಿ ಸಿದ್ದರಾಮಯ್ಯನವ್ರನ್ನ ಕೆಳಗಿಳಿಸೋದಿಲ್ಲ ಅಂತ yathnal ಸಿದ್ದರಾಮಯ್ಯನವ್ರನ್ನ ಹಾಡಿ ಹೊಗಳ್ತಾ ಇದ್ರು. ಸಿದ್ದರಾಮಯ್ಯನವ್ರಿಗೆ ಅವರು ಬೈದಿದ್ದೇ ಇಲ್ಲ. ಏನೋ ರಾಜಕೀಯ ಕಾರಣಕ್ಕೆ ಒಂದೆರಡು ಸರಿ ಟೀಕೆ ಮಾಡಿರಬಹುದೇ ಹೊರತು ಮನಸ್ಪೂರ್ವಕವಾಗಿ ಅವರು ಯಾವತ್ತೂ ಸಿದ್ದರಾಮಯ್ಯನವ್ರನ್ನ ಬೈದಿಲ್ಲ. ಅವಕಾಶ ಸಿಕ್ಕಾಗಲೆಲ್ಲ ಸಿದ್ದರಾಮಯ್ಯನವ್ರನ್ನ ಹಾಡಿ ಹೊಗಳಿದ್ದಾರೆ ಹೊರತು ಅವರಿಗೆ ಕಟು ಶಬ್ದಗಳಲ್ಲಿ ಟೀಕೆಯನ್ನೇ ಮಾಡಿರಲಿಲ್ಲ yathnal. ಈಗ ಸಿದ್ದರಾಮಯ್ಯನವರ ಮುಖಾಂತರವೇ ಕಾಂಗ್ರೆಸ್ ಪಕ್ಷವನ್ನು yathnal ಸೇರಬಹುದು ಅನ್ನೋ ಚರ್ಚೆ ಶುರುವಾಗ್ತಾ ಇರೋದು. ಸಿದ್ದರಾಮಯ್ಯನವ್ರಿಗೂ yathnal ಅಂದರೆ ಬಹಳ ಪ್ರೀತಿ. ಅವರು ಅವರನ್ನು ಹೊಗಳುತ್ತಾರೆ ಅನ್ನೋ ಕಾರಣ ಅಲ್ಲ, BJP ಪಕ್ಷದಲ್ಲಿ ನೇರವಾಗಿ ಮಾತನಾಡ್ತಾರೆ. ಸಿದ್ದರಾಮಯ್ಯನವ್ರಿಗೂ yathnal ಮೇಲೆ ಒಂದು ರೀತಿ ಪ್ರೀತಿ ಇದೆ. ಹೀಗಾಗಿ yathnal ಅವರು ಹುಷಾರು ತಪ್ಪಿ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗಿದ್ದಾಗ ಸಿದ್ದರಾಮಯ್ಯನವ್ರು ಆವತ್ತೇ ಹೋಗಿ yathnal ಅವ್ರನ್ನ ನೋಡ್ಕೊಂಡು ಬರ್ತಾರೆ, yathnal ಅವರ ಆರೋಗ್ಯವನ್ನು ವಿಚಾರಿಸ್ತಾರೆ. ಹೀಗಾಗಿ ಸಿದ್ದರಾಮಯ್ಯ ಮತ್ತು yathnal ನಡುವೆ ಬಾಂಧವ್ಯ ಚೆನ್ನಾಗಿದೆ.
ಸಿದ್ದರಾಮಯ್ಯನವರ ಮೂಲಕನೇ ಅವರು ಕಾಂಗ್ರೆಸ್ ಪಕ್ಷವನ್ನು ಸೇರ್ಬೋದು, ಅಂದರೆ ಸಿದ್ದರಾಮಯ್ಯನವರ ಬೆಂಬಲಿಗರ ಮೂಲಕ. ಈಗಾಗಲೇ ಕಾಂಗ್ರೆಸ್ನ ಹಲವು ನಾಯಕರು yathnal ಕಾಂಗ್ರೆಸ್ ಪಕ್ಷಕ್ಕೆ ಬಂದರೆ ಸ್ವಾಗತ, ಅಂತಹ ಒಬ್ಬ ವ್ಯಕ್ತಿ ಬಂದರೆ ನಮಗೂ ಖುಷಿನೇ, ಉತ್ತರ ಕರ್ನಾಟಕ ಭಾಗದಲ್ಲಿ ಪಕ್ಷಕ್ಕೆ ಮತ್ತಷ್ಟು ಶಕ್ತಿ ಬಂದಂತಾಗತ್ತೆ ಅನ್ನೋ ಮಾತನ್ನೇ ಹೇಳ್ತಾ ಬರ್ತಾ ಇದ್ದಾರೆ. ಈಗ yathnal ಅವರು ಕಾಂಗ್ರೆಸ್ ಗ್ರಾಮಾಂತರ ಅಧ್ಯಕ್ಷ, ಧಾರವಾಡ ಜಿಲ್ಲೆಯ ಗ್ರಾಮಾಂತರ ಕಾಂಗ್ರೆಸ್ ಅಧ್ಯಕ್ಷರನ್ನ ಭೇಟಿಯಾಗಿ ಚರ್ಚೆ ಮಾಡಿದ್ದಾರೆ. ಅವರು ಮತ್ತೆ BJP ಪಕ್ಷವನ್ನು ಉಚ್ಚಾಟನೆ ರದ್ದು ಮಾಡಿ ವಾಪಸ್ ಕರ್ಕೊಳ್ಳೋದು ಕಷ್ಟ ಇದೆ ಸದ್ಯದ ಪರಿಸ್ಥಿತಿನಲ್ಲಿ. ಯಾಕಂದರೆ ಅಲ್ಲಿ ಯಡಿಯೂರಪ್ಪನವರ ಮಾತೇ ನಡೀತಾ ಇದೆ ಇವತ್ತಿಗೂ. ಯಡಿಯೂರಪ್ಪನವರು ಹೇಳಿದ್ದೇ ನಡೆಯುತ್ತೆ ಅನ್ನೋದು yathnal ಅವರ ವಿಚಾರದಿಂದ ಮತ್ತೊಮ್ಮೆ ಪ್ರೂವ್ ಆಗಿದೆ. ಹೀಗಾಗಿ yathnal ಅವರು ಕಾಂಗ್ರೆಸ್ ಪಕ್ಷವನ್ನು ಸೇರಿದ್ರು ಸೇರಬಹುದು. ಒಂದು ಕಾಲದಲ್ಲಿ ಅವರು JDS ಪಕ್ಷವನ್ನು ಸೇರಿದ್ರು. ಆದರೆ ಈಗ JDS BJP ಒಂದಾಗಿರೋದ್ರಿಂದ JDS ಪಕ್ಷ ಸೇರೋದು ಕೂಡ ಕಷ್ಟವಾಗುತ್ತೆ. ಆದರೆ ಕಾಂಗ್ರೆಸ್ ಪಕ್ಷ ಸೇರೋದು ಅಷ್ಟು ಕಷ್ಟವಾಗಲ್ಲ. DK Shivakumar ವಿರೋಧ ವ್ಯಕ್ತಪಡಿಸಬಹುದು. ಆದರೆ DK Shivakumar ಇತ್ತೀಚಿನ ದಿನಗಳಲ್ಲಿ ಮಾಗಿದ ರಾಜಕಾರಣಿ ಅಂತ ಹೆಸರು ಪಡ್ಕೊಂಡ್ಬಿಟ್ಟಿದ್ದಾರೆ. ಅವರು yathnal ಅವ್ರ ಬಗ್ಗೆ ಸಾಫ್ಟ್ ಕಾರ್ನರ್ ತೋರಬಹುದು. ಯಾಕಂದರೆ ರಾಜಕೀಯ ಕಾರಣಕ್ಕಾಗಿ ಅವರು BJPನಲ್ಲಿದ್ದಾಗ ನನ್ನನ್ನು ಟೀಕೆ ಮಾಡ್ತಿದ್ರು. ಈಗ ಅವರು ಪಕ್ಷವನ್ನು ಸೇರಿದ್ರೆ ಪಕ್ಷಕ್ಕೆ ಬಲ ಬರುತ್ತೆ, ಬಂದರೂ ಬರಲಿ ಅಂತೇಳಿ DK Shivakumar ಕೂಡ ಒಪ್ಪಿಗೆಯನ್ನು ಸೂಚಿಸಬಹುದು. ಹೀಗಾಗಿ yathnal ಅವರು ಮುಂದಿನ ದಿನಗಳಲ್ಲಿ ಅವರ ನಿರ್ಧಾರ ಹಲವರಿಗೆ ಶಾಕ್ ಕೊಡ್ಬೋದು ಮತ್ತು ಆಶ್ಚರ್ಯವನ್ನು ಉಂಟು ಮಾಡ್ಬೋದು. ಯಾಕಂದರೆ ಅವರು ಕಾಂಗ್ರೆಸ್ ಪಕ್ಷವನ್ನು ವಿರೋಧ ಮಾಡ್ಕೊಂಡು ಬರ್ತಿದ್ದಂಥವರು ಕಾಂಗ್ರೆಸ್ ಪಕ್ಷವನ್ನು ಸೇರಿದ್ರು ಸೇರಬಹುದು. ರಾಜಕೀಯದಲ್ಲಿ ಯಾರು ಶತ್ರುಗಳಲ್ಲ, ಯಾರು ಮಿತ್ರರು ಅಲ್ಲ. ರಾಜಕೀಯ ನಾಯಕರು ಯಾವ ಸಂದರ್ಭದಲ್ಲಿ ಏನು ಬೇಕಾದರೂ ನಿರ್ಧಾರವನ್ನು ಕೈಗೊಳ್ತಾರೆ ಅನ್ನೋ ಮಾತು ಪ್ರತೀತಿನಲ್ಲಿದೆ. ಹೀಗಾಗಿ yathnal ಕಾಂಗ್ರೆಸ್ ಪಕ್ಷವನ್ನು ಸೇರಿದ್ರೂ ಅಚ್ಚರಿ ಪಡಬೇಕಾಗಿಲ್ಲ ಅಂತ ರಾಜಕೀಯ ಪಡಸಾಲಿನಲ್ಲಿ ಸಾಕಷ್ಟು ಚರ್ಚೆ ನಡೀತಾ ಇದೆ.